ರವಿವಾರ ದಿನಾಂಕ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ತಾಲೂಕು ಸುರಪುರ, ಜಿಲ್ಲೆ Yadagiri, ದೇವಪುರ ಕ್ರಾಸ್ ಅಂಬೇಡ್ಕರ್ ಚೌಕ್ ಹತ್ರ ಸಾಯಿ ಶಿವ ಕ್ಲಿನಿಕ್ ಹಾಗೂ ಮೆಡಿಕಲ್ ಗಾಂಧಿ ಚೌಕ ಸುರಪುರ ಹಾಗೂ I care multispeciality ಆಸ್ಪತ್ರೆ ನ್ಯೂ ಜೇವರ್ಗಿ ಕ್ರಾಸ್ ಕಲಬುರಗಿ ಇವರ ಸಂಯೋಜನೆಯಲ್ಲಿ ಬೆಳಿಗ್ಗೆ ಎಂಟು ಮೂವತ್ತರಿಂದ ಒಂದು ಮೂವತ್ತರವರೆಗೆ ಉಚಿತ ಆರೋಗ್ಯ ಶಿಬಿರ ಆಯೋಜನೆ ಮಾಡಲಾಯಿತು. Doctor R G Hiremath, consultant physician ಹಾಗೂ ಡಯಾಬಿಟಲಾಜಿಸ್ಟ್ ಇವರ ನೇತೃತ್ವದಲ್ಲಿ ಈ ಶಿಬಿರದಲ್ಲಿ sugar, B P, asthma, thyroid, gas trouble, ಹೃದಯ ಸಂಬಂಧಿ ಕಾಯಿಲೆಗಳು, ಲಿವರ್ ಸಮಸ್ಯೆ, ಸಾಮಾನ್ಯ ಚರ್ಮದ ಸಮಸ್ಯೆಗಳು ಹೀಗೆ ಇನ್ನು ಹಲವಾರು ಸಮಸ್ಯೆಗಳ ತಪಾಸಣೆ ನಡೆಸಲಾಯಿತು ಹಾಗೂ ಉಚಿತ ಔಷಧಿ ಮಾತ್ರೆಗಳನ್ನು ಸುಮಾರು ಇನ್ನೂರಕ್ಕೂ ಹೆಚ್ಚು ಜನರಿಗೆ ವಿತರಿಸಿ ಆರೋಗ್ಯ ತಪಾಸಣೆ ಮಾಡಲಾಯಿತು. ಈ ಶಿಬಿರದಲ್ಲಿ ಡಾಕ್ಟರ್ ಆರ್ ಜಿ ಹಿರೇಮಠ ಅವರು ಸೇರಿದಂತೆ doctor Mahadeva Hosamani, doctor Sharanappa Sajjan, doctor Akhilesh Patil, doctor Chetan Patil ಅವರು ಸೇವೆಯಲ್ಲಿ ಭಾಗವಹಿಸಿದರು. ದೇವಾಪುರ ಗ್ರಾಮದ ಹಿರಿಯ ಮುಖಂಡರು ಹಾಗೂ ದಲಿತ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಯಲ್ಲಪ್ಪ ಕುರುಕುಂದಿ ದೇವತ್ಕಲ್, ಬಿಜೆಪಿ ಮುಖಂಡರು ಸೇರಿದಂತೆ ಶ್ರೀ ಶಿವಸಾಯಿ ಮೆಡಿಕಲ್ ಸಿಬ್ಬಂದಿ ವರ್ಗ, ಡಾಕ್ಟರ್ ಈಶ್ವರಯ್ಯ ಹಿರೇಮಠ ಕೋನಾಳ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ಉಚಿತ ಆರೋಗ್ಯ ಶಿಬಿರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಜಿಲ್ಲಾ ವರದಿಗಾರರು.